ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಗಲಿನ ಮಾತ ಮೋಕೆಡ್ ಎತ್ಕೊಂಡು ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಿನ ಶುರು ಮಂತೊಂದುಲ್ಲ. ಸುದ್ದಿಗೊಂಚಿಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಲಿನ ಕಚೇರಿದ ಸಹಕಾರಡು ಅಂಬ್ಲಮೊಗರು ಸರಕಾರಿ ಆರ್ ಎಂ ಎಸ್ ಎ ಪ್ರೌಢಶಾಲಾ ವಿಭಾಗದ ಮುತಾಲಿಕೆಡು ಪ್ರಾಥಮಿಕ ಬೊಕ್ಕ ಪ್ರೌಢಶಾಲಾ ವಿಭಾಗದ ತಾಲೂಕು ಮಟ್ಟದ ಕರಾಟೆ ಪಂತಗೊಬ್ಬು ಅಂಬ್ರಮೊಗರು ಶಾಲೆಡು ಬುಧವಾರ ಇಡೀ ದಿನ ನಡೆತದೆ.
ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಲೆನ ಕಚೇರಿದ ಸಹಕಾರಡು ಅಂಬ್ಲಮೊಗರು ಆರ್ಎಂಎಸ್ಎ ಸರಕಾರಿ ಪ್ರೌಢಶಾಲಾ ಮುತಾಲಿಕೆಡು ಪ್ರಾಥಮಿಕ ಬೊಕ್ಕ ಪ್ರೌಢಶಾಲಾ ವಿಭಾಗದ ತಾಲೂಕು ಮಟ್ಟದ ಕರಾಟೆ ಪಂತುಗೊಬ್ಬುನು ಅಂಬ್ಲಮೊಗರು ಶಾಲೆಡು ಬುಧವಾರ ಅಟನೆ ಮಲ್ದಿತ್ತೇರು. ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು ಪರಿಸರದ ಹಿರಿಯರು ಸುದರ್ಶನ್ ಶೆಟ್ಟಿ ತುಡರ್ ಬೆಳಗಾದು ಕರಾಟೆ ಪಂತುಗೊಬ್ಬುನು ಉದಿಪನ ಮಲ್ತೇರು. ಇನಿತ ಕಾಲಡು ಆತ್ಮರಕ್ಷಣೆಗೆ ಕರಾಟೆ ದಿಂಚ ಅಗತ್ಯ. ಜೋಕ್ಲು ಕರಾಟೆನು ಅಭ್ಯಾಸ ಮಲ್ಪೊಡು. ಮಾತಾ ಶಾಲೆಡ್ಲ ಇಂದೆಕ್ ಪ್ರೋತ್ಸಾಹ ಕೊರಡು. ಜೋಕ್ಲೆನ ಮಾನಸಿಕ ಸ್ಥೈರ್ಯ ಬೊಕ್ಕ ಸದೃಢ ಶರೀರಗ್ ಕರಾಟೆ ಸಹಕಾರಿ ಪಡೆದು ಸುದರ್ಶನ್ ಶೆಟ್ರು ಕಾರ್ಯಕ್ರಮಗ್ ಎಡಬೇಕೆರು.
ಕರಾಟೆ ಬಹಳಷ್ಟು ಈಗಿನ ಕಾಲದಲ್ಲಿ ಬಹಳಷ್ಟು ಅಗತ್ಯ. ಹೆಚ್ಚಿನ ಮಕ್ಕಳು, ನಮಗೆಲ್ಲ ಪ್ರಾಯ ಆಯಿತು, ಇನ್ನು ಏನು ಮಾಡ್ಲಿಕ್ಕೆ ಆಗುವುದಿಲ್ಲ, ಕಲಿತವರು ಕಲಿತಿದ್ದಾರೆ. ಆದರೆ ಇನ್ನು ಮುಂದಿನ ಮಕ್ಕಳು ಈ ಕರಾಟೆ ಅಭ್ಯಾಸ ಮಾಡಬೇಕು. ಅದಕ್ಕೆ ಶಾಲಾ ಶಾಲೆಗಳಲ್ಲಿ ಕೂಡ ಪ್ರೋತ್ಸಾಹವನ್ನು ನೀಡ್ತಾರೆ, ಅದನ್ನು ಸದುಪಯೋಗ ಪಡಿಸಬೇಕು. ಇದರಿಂದ ನಿಮ್ಮ ಮಕ್ಕಳ ಮಾನಸಿಕ ಸ್ಥೈರ್ಯ ಮತ್ತು ಆರೋ ಗಟ್ಟಿ ಸುದೃಢ ಶರೀರವನ್ನು ಅವರಿಗೆ ಈ ಕರಾಟೆಯಿಂದ ಸಿಗುತ್ತದೆ. ಕರಾಟೆ ಕಲಿಯುವುದರಿಂದ ಬಹಳಷ್ಟು ಸಂತೋಷ. ಇನ್ನು ಹೆಚ್ಚಿನ ನಮ್ಮಲ್ಲಿ ಕೂಡ ಈ ಗ್ರಾಮದಲ್ಲಿ ಕೂಡ ಒಬ್ಬರು ಕರಾಟೆ ಪಟು, ಅವರು ಸ್ಟೇಟ್ ಲೆವೆಲ್ ಗೊತ್ತಿಲ್ಲ, ಕರಾಟೆ ಪಟು ಇದ್ದಾರೆ. ಅವರು ತುಂಬ ಮೆಡ್ಲುಗಳನ್ನೆಲ್ಲ ಪಡೆದಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸವಿತಾ ಟೀಚರು ಬಹಳಷ್ಟು ಶ್ರಮಿಸಿದ್ದಾರೆ.
ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಆರ್ ಈಶ್ವರ್ ಪಾತ್ರೊಂದು ಕರಾಟೆ ನಮ್ಮ ಆತ್ಮರಕ್ಷಣದ ಕಲೆ ಒಂಜಿ ಭಾಗ, ಸ್ನೇಹ, ಸಹೋದರತೆ, ಪ್ರೀತಿ, ವಾತ್ಸಲ್ಯ ದಂಚಿನ ಎಡ್ಡೆ ಮೌಲ್ಯಲೆನ್ ಬುಲೆಪಾಯರೆ ಕರಾಟೆ ಪಂತ ಪ್ರಯೋಜನಕಾರಿ ಪಂಡದು ಕರಾಟೆ ಸ್ಪರ್ಧಾಳುಲೆಗು ಶುಭ ಹಾರೈಸಿರು.
ರೆಫ್ರಿ ಸರ್ಗಳು ವೇದಿಕೆ ಮುಂಭಾಗದಲ್ಲಿದ್ದಾರೆ. ವಿವಿಧ ಶಾಲೆಗಳಿಂದ ಆಗಮಿಸಿರುವಂಥ ಎಲ್ಲ ನನ್ನ ನೆಚ್ಚಿನ ಸಹೋದ್ಯೋಗಿ ಮುಖ್ಯ ಶಿಕ್ಷಕ ವೃಂದದವರು, ದೈಹಿಕ ಶಿಕ್ಷಕರು, ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದಾರೆ. ತಮಗೆಲ್ಲರಿಗೂ ಮತ್ತು ನಮ್ಮ ಊರಿನ ಎಲ್ಲ ನಿವಾಸಿಗಳಿಗೂ ಕೂಡ ನಾನು ಬೆಳಗಿನ ಮತ್ತೊಮ್ಮೆ ಶುಭೋದಯಗಳನ್ನು ಸಲ್ಲಿಸುತ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಕರಾಟೆ ಸ್ಪರ್ಧೆ ಜರುಗ್ತಾ ಇದೆ. ಮಕ್ಕಳೇ, ಕರಾಟೆ ಅಂತಂತಂದರೆ ನಮ್ಮ ಆತ್ಮರಕ್ಷಣೆ ಒಂದು ಭಾಗವಾದರೆ, ಮತ್ತೊಂದು ನಮ್ಮಲ್ಲಿ ಸ್ನೇಹ, ಸಹೋದರತೆ, ಪ್ರೀತಿ, ವಾತ್ಸಲ್ಯ, ಉತ್ತಮ ಉತ್ತಮ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಈ ಕರಾಟೆ ಸ್ಪರ್ಧೆಯೂ ಕೂಡ ಒಂದು. ಪ್ರಮುಖವಾಗಿ ನಮ್ಮ ಆತ್ಮರಕ್ಷಣೆಗಾಗಿ ಕರಾಟೆ ಅತಿ ಮುಖ್ಯ. ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಇವತ್ತಿಗೂ ಕೂಡ ನಿರಂತರವಾಗಿ ಶಾಲೆಯಲ್ಲಿ ಕಲಿಯುತ್ತಿರುವಂಥ ಎಲ್ಲ ಹೆಣ್ಣು ಮಕ್ಕಳುಗಳಿಗೂ ಕೂಡ ಕರಾಟೆಯನ್ನು ಕಡ್ಡಾಯವಾಗಿ ಕಲಿಸಬೇಕು ಎಂಬುವಂಥ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಈಗ ಹೆಣ್ಣು ಮಕ್ಕಳಿಗೆ ಕರಾಟೆ ಯಾಕೆ ಬೇಕಪ್ಪ ಅಂತಂದರೆ ಅವರ ಆತ್ಮರಕ್ಷಣೆಗೋಸ್ಕರ ಕರಾಟೆಯನ್ನು ಎಲ್ಲ ಹೆಣ್ಣು ಮಕ್ಕಳುಗಳು ಕಡ್ಡಾಯವಾಗಿ ಕಲಿತಿರಬೇಕು.
ಶಿಕ್ಷಣ ಇಲಾಖೆ ನಮ್ಮ ಶಾಲೆಗೆ ಒವ್ವೆ ಕಾರ್ಯಕ್ರಮನ ಕೊರ್ನಲ ಅವೇನು ಅಚ್ಚುಕಟ್ಟಡ ವ್ಯವಸ್ಥೆ ಮಲ್ಪ ಪಂಡದು ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಕ್ಬಾಲ್ ಲೇಸ್ತ ಗುರ್ಕಾರ್ಮೆ ವಹಿಸೊಂದು ಪಾತಿರಿಯರು.
ಮೀಟಿಂಗ್ ಮಾಡಿದೆವು. ಆವಾಗ ನಾನು ನಮ್ಮ ಎಚ್ ಎಂ ಹತ್ರ ಹೇಳಿದೆ, ನಮಗೆ ನಾವು ನಮಗೆ ಕೊಟ್ಟಂಥ ಜವಾಬ್ದಾರಿ ನಾವು ಹೇಗೆ ನಿಭಾಯಿಸಬೇಕಂತ ಹೇಳಿದರೆ, ನಮ್ಮ ಈ ಒಂದು ಅರೇಂಜ್ಮೆಂಟ್ ನೋಡಿ ಇನ್ನೊಮ್ಮೆ ನಮಗೆ ಅವ- ಅವಕಾಶವನ್ನು ಕೊಡುವಂತಾಗಬೇಕು ಅಂತ ಮೊದಲಾಗಿ ನಾನು ಹೇಳಿದೆ. ಆದ್ದರಿಂದ ಇಲಾಖೆಯವರೊಂದಿಗೆ ಯಾವತ್ತೂ ನಿಮ್ಮೊಂದಿಗೆ ನಾವು ಇದ್ದೇವೆ ಅಂತ ಹೇಳುತ್ತಾ, ನೀವು ಕೊಡುವಂಥ ಯಾವ ಜವಾಬ್ದಾರಿಯು ನಮ್ಮ ಗ್ರಾಮಸ್ಥರು ಹಾಗೂ ಪಂಚಾಯತ್ ಗ್ರಾಮ ಪಂಚಾಯತಿ ಆಗಲಿ, ಗ್ರಾಮಸ್ಥರಾಗಲಿ, ಇಲ್ಲಿನ ಗ್ರಾಮದಲ್ಲಿರುವಂತಹ ಸಂಘ ಸಂಸ್ಥೆ ಆಗಲಿ, ನಿಮ್ಮೊಂದಿಗೆ ಸದಾ ನಾವು ಇರ್ತೇವೆ ಅಂತ ಹೇಳುತ್ತಾ.
ಅಂಬ್ಲಮೊಗರು ಪರಿಸರದ ಹಿರಿಯರು ಸಂಜೀವ ಶೆಟ್ಟಿ ಪಡ್ಯಾರಮನೆ, ಗ್ರಾಮ ಪಂಚಾಯತ್ ಸದಸ್ಯರು ಮೊಹಮ್ಮದ್ ರಫೀಕ್, ಮೈಸೂರು ವಿಭಾಗ ದೈಹಿಕ ಶಿಕ್ಷಣ ಶಿಕ್ಷಕಿಯರ ಸಂಘದ ಕಾರ್ಯಾಧ್ಯಕ್ಷರು ತ್ಯಾಗಂ ಹರೇಕಳ, ಕುಡ್ಲ ದಕ್ಷಿಣ ವಲಯದ ಅಧ್ಯಕ್ಷರು ಶೇಖರ್ ಕರ್ತಲ, ಕುಡ್ಲ ವಲಯ ಪ್ರೌಢಶಾಲಾ ಸಹ ಶಿಕ್ಷಕಿಯರ ಸಂಘದ ಅಧ್ಯಕ್ಷರು ಶ್ರೀಮತಿ ಪ್ರಮೀಳಾ, ಕುಡ್ಲ ದಕ್ಷಿಣ ವಲಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮೋಹನ್ ಶಿರ್ಲಾಲ್, ಅಂಬ್ಲಮೊಗರು ಶಾಲಾ ಎಸ್ಡಿಎಂಸಿ ಪ್ರೌಢಶಾಲಾ ಅಧ್ಯಕ್ಷರು ಬದ್ರುದ್ದೀನ್, ಕುಡ್ಲ ದಕ್ಷಿಣ ವಲಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಅಂಬ್ಲಮೊಗರು ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರು ಜಗದೀಶ್ ಶೆಟ್ಟಿ, ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಅಬುಸಾಲಿ, ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ವಿಠಲ್ ಶೆಟ್ಟಿ, ಕೋಟ್ರಗುತ್ತು ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರರು ನರಸಿಂಹ ಆಳ್ವ, ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಶ್ರೀಮತಿ ಹಸೀನಾ, ಉಳ್ಳಾಲ ಹೋಬಳಿ ನೋಡೆಲ್ ಶಿಕ್ಷಕಿಯರು ರಾಜೀವ ನಾಯಕ್, ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಲೆಕ್ಕಾಧಿಕಾರಿ ನಯನ, ಎಲ್ಯಾರ್ ಪದವು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶ್ರೀಮತಿ ಹರ್ಷ, ಪರಿಸರದ ಪ್ರಮುಖರು ಸುಗಂಧ್ ಶೆಟ್ಟಿ, ನವೀನ್, ಪ್ರವೀಣ್ ಶೆಟ್ಟಿ, ಕರುಣಾಕರ್ ಪೂಜಾರಿ, ಗಣೇಶ್ ಪಕ್ಕಳ ಇಂಚಿತ್ತಿ ಪ್ರಮುಖರು ಮಲ್ಲಬಿನಿರಾದ ಕಾರ್ಯಕ್ರಮಡು ಪಾಲ್ಪಡೆದಿದ್ದರು. ರಾಜ್ಯ ರಾಷ್ಟ್ರ ಮಟ್ಟಡು ಕರಾಟೆ ಪಂತೊಡು ಪಾಲ್ಪಡೆದು ಸುರುತ ರಡ್ಡನೆ ಮೂಜನೆ ಇನಾಂ ಪಡೆಯಿನ ಬಹುಮುಖ ಪ್ರತಿಭೆ ರಿಕ್ತಾ ಕಿರಣ್ ಇಂಬೆರೆನು ಈ ಪೊರ್ತು ಅಭಿನಂದಿಸಾಯರು. ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆ ಪಂಡೇರು. ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಶ್ರೀಮತಿ ಸವಿತಾ ಸಭೆ ನಿಂತ್ಕೊಂಡೇರು. ದೈಹಿಕ ಶಿಕ್ಷಣ ಶಿಕ್ಷಕ ಪರಿವೀಕ್ಷಣಾಧಿಕಾರಿ ಶ್ರೀಮತಿ ಲಿಲ್ಲಿ ಪಾಯಸ್ ಪ್ರಾಸ್ತಾವಿಕ ಪಾತೆರ ಪಂಡೇರು. ಕನ್ನಡ ಶಿಕ್ಷಕಿಯರು ಡಾಕ್ಟರ್ ರಾಮಮೂರ್ತಿ ಕೆಎನ್ ಸಭೆ ಸುಧಾರಿಕೆ ಮಲ್ತೇರು. ಹಿರಿಯ ಶಿಕ್ಷಕಿಯರು ನಾಗರಾಜ್ ಚೆ ಸೊಲ್ಮೆ ಸಂದಾಯರು. ಉದಿಪನ ಸಭೆಲೇಸಿರದ ಬೊಕ್ಕ ಪ್ರಾಥಮಿಕ ಬೊಕ್ಕ ಪ್ರೌಢಶಾಲಾ ವಿಭಾಗಡ್ ಬಯ್ಯಮುಟ್ಟ ಕರಾಟೆ ಪಂತಗೊಬ್ಬು ನಡತಂಡು.
ಸುದ್ದಿಗೊಂಚಿಲ್ಗೆ ಸ್ವಾಗತ. ರಾಷ್ಟ್ರಪತಿ ವಿಶಿಷ್ಟ ಸೇವಾ ಪದಕ ಪುರಸ್ಕೃತರು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಕಚೇರಿದ ಸಿಬ್ಬಂದಿಲಿருந்து ಕಚೇರಿಡು ಮಾನಾದಿಗೆ ಲೇಸು ಬುಧವಾರ ಕಾಣ ನಡೆತದು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಜಿಲ್ಲಾ ಸಮಾದೇಷ್ಟರಾದ ಕರಿ ಒಂಬರೆ ವರ್ಷಡ್ ದಕ್ಷ ಸೇವೆ ಸಂದಾಯನ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ರಾಷ್ಟ್ರಪತಿ ವಿಶಿಷ್ಟ ಸೇವಾ ಪದಕ ಪಡೆತೇರು. ಅರೆಗು ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಕಚೇರಿಡು ಗೃಹರಕ್ಷಕ ಸಿಬ್ಬಂದಿಲು ಒಟ್ಟು ಸೇರೊಂದು ಅಭಿಮಾನದ ಮಾನಾದಿಗೆ ಮಲ್ತೇರು.
ಮಾನಾಂತಿಕೆ ಪಡೆಯೊಂದು ಪಾತೆರ್ನ ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್, ಈ ಪದಕ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ತನ್ನ ಸಹೋದರ ಸಹೋದರಿ ಗೃಹ ರಕ್ಷಕಿಯರು ರಕ್ಷಕಿಯರಿಗೆ ಸಂದುಂಡು. ಮಾತೆರಲ ಸಹಕಾರಡು ಇಲಾಖೆಡು ಎಡ್ಡೆ ಸೇವೆ ಸಂದಾಯರ ಸಾಧ್ಯ ಆಡು. ನನದುಂಬಗ್ಲ ಮಾತೆರಲ ಸಹಕಾರ ಇಂಚೆನೆ ಅಗತ್ಯ. ಪದಕ ತಿಕ್ಕಿನೆರ್ದು ಜವಾಬ್ದಾರಿ ಹೆಚ್ಚಾತಡು. ದುಂಬುರ್ದುಲ ಪತ್ತು ಪಟ್ಟು ಹೆಚ್ಚಿನ ಬೇಲೆ ಮಲ್ಪೆ ಪಂಡು ತೆರಿಪಾಯರು.
ಅದಲ್ಲದೆ ಕಡಲ ತೀರದ ಸ್ವಚ್ಛತಾ ಅಭಿಯಾನ ನೂರಕ್ಕೂ ಹೆಚ್ಚು ಬಾರಿ ನಮ್ಮ ಎಲ್ಲ ಗೃಹ ರಕ್ಷಕರು ಮಾಡಿರುತ್ತಾರೆ. ಹೆಚ್ಚಾಗಿ ಪಣಂಬೂರು, ಉಳ್ಳಾಳ, ಸುರತ್ಕಲ್, ತಣ್ಣೀರುಬಾವಿ, ಸೋಮೇಶ್ವರ, ಹೀಗೆ ಎಲ್ಲ ರಮಣೀಯ ಬೀಚ್ಗಳಲ್ಲಿ ನಮ್ಮ ಗೃಹ ರಕ್ಷಕರು ನಿರಂತರವಾಗಿ ಬೀಚ್ ಸ್ವಚ್ಛತಾ ಅಭಿಯಾನವನ್ನು ಮಾಡಿರುತ್ತಾರೆ. ಸೊ ಹೀಗೆ ಇವತ್ತು ಈ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಧನೆಯನ್ನು ಪರಿಗಣಿಸಿ, ಗೃಹ ರಕ್ಷಕರ ಸೇವೆಯನ್ನು, ಸಮಾಜಮುಖಿ ಕೆಲಸವನ್ನು ಪರಿಗಣಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ನೀಡಿರುತ್ತಾರೆ. ಆ ಬಳಿಕ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಷ್ಟ್ರಪತಿಯವರ ಶ್ಲಾಘನೀಯ ಸೇವಾ ಪದಕಕ್ಕೆ ನನ್ನನ್ನು ಆಯ್ಕೆ ಮಾಡಿರುತ್ತಾರೆ. ಬಹಳ ಸಂತೋಷದ ವಿಷಯ. ಇದು ನಾನು ಮಾಡಿದ ಸಾಧನೆ ಅಲ್ಲ, ನಾವು ಮಾಡಿದ ಸಾಧನೆ. ದಕ್ಷಿಣ ಕನ್ನಡ ಈ ಪುರಸ್ಕಾರ ನಿಜವಾಗಿಯೂ ಸಹ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳಕ್ಕೆ ಸಿಗಬೇಕಾದಂಥದ್ದು. ಈ ನನ್ನ ನನಗೆ ಸಿಕ್ಕಿದಂಥ ಈ ಗೌರವವನ್ನು ನನ್ನ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ನೆಚ್ಚಿನ ಗೃಹ ರಕ್ಷಕರು ಮತ್ತು ಗೃಹ ರಕ್ಷಕರಿಗೆ ಅರ್ಪಿಸ್ತಾ ಇದ್ದೇನೆ. ಅವರ ನಿಷ್ಕಾಮ ಸೇವೆ, ಸೇವೆಯೇ ಪರಮ ಗುರಿ ಎಂಬ ಧ್ಯೇಯವಾಕ್ಯದಿಂದ ಮಾಡುತ್ತಿರುವಂತಹ ಕೆಲಸ, ಸಮಾಜಮುಖಿ ಕೆಲಸ ಇವತ್ತು ಗುರುತಿಸಲ್ಪಡುತ್ತಿದೆ ಅನ್ನೋದೇ ನಮಗೊಂದು ಹೆಮ್ಮೆಯ ವಿಚಾರ. ಗೃಹ ರಕ್ಷಕರಿಗೆ ಒಂದು ಅವರದೇ ಆದಂತಹ ಒಂದು ಐಡೆಂಟಿಟಿ ಕಲ್ಪಿಸಿದಂತಹ ಒಂದು ಹೆಮ್ಮೆ ನನಗಿದೆ, ತೃಪ್ತಿ ಇದೆ. ಒಂಬತ್ತೂವರೆ ವರ್ಷಗಳ ಕಾಲ ಯಾವುದೇ ಸಂಬಳ ಇಲ್ಲದೆ ಗೃಹ ರಕ್ಷಕರ ಜೊತೆ ಸೇರಿ ಸಮಾಜಮುಖಿ ಕೆಲಸ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನು ಹೆಚ್ಚಿಸುವ ಕೆಲಸ ಮಾಡಿದ್ದರ ಬಗ್ಗೆ ನನಗೆ ಸಂಪೂರ್ಣ ತೃಪ್ತಿ ಇದೆ. ಈ ಹಿನ್ನೆಲೆಯಲ್ಲಿ ನನ್ನನ್ನು ಗುರುತಿಸಿ ಗೌರವಿಸಿದ ಕರ್ನಾಟಕ ಸರ್ಕಾರ ಹಾಗೂ ಭಾರತ ಸರ್ಕಾರ, ಗೃಹ ಮಂತ್ರಾಲಯ ಮತ್ತು ರಾಷ್ಟ್ರಪತಿಗಳ ಪುರ ಪದವಿ ನೀಡಿ ಪುರಸ್ಕಾರ ನೀಡಿದಂಥ ಎಲ್ಲರಿಗೂ ನಾನು ಋಣಿಯಾಗಿರ್ತೇನೆ. ಮಗದೊಮ್ಮೆ ಈ ನನಗೆ ಸಿಕ್ಕಿದ ಎರಡೂ ಪದಕಗಳನ್ನು ದಾಕಾ ಜಿಲ್ಲೆಯ ಗೃಹ ರಕ್ಷಕ ದಳದ ಎಲ್ಲ ಗೃಹ ರಕ್ಷಕ ಮತ್ತು ಗೃಹ ರಕ್ಷಕಿಯರಿಗೆ ಸಮರ್ಪಿಸ್ತಾ ಇದ್ದೇನೆ. ಜೈ ಹಿಂದ್.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಕಚೇರಿ ಪ್ರಥಮ ದರ್ಜೆ ಸಹಾಯಕಿ ಶ್ರೀಮತಿ ಶ್ಯಾಮಲಾಯೆ, ದಲಾಯತ್ ಶ್ರೀಮತಿ ಮಂಜುಳಾ ರಮಾನಿ, ಕುಡ್ಲ ಘಟಕದ ಸರ್ಜೆಂಟ್ ಸುನಿಲ್ ಕುಮಾರ್, ಧನಂಜಯ, ಜ್ಞಾನೇಶ್, ನವೀನ್ ಕುಮಾರ್, ಜೀವನ್ ಡಿಸೋಜಾ, ಅರವಿಂದ್, ರಾಜೇಶ್ ಗಟ್ಟಿ, ಸಂತೋಷ್ ಜಾಧವ್, ಚಂದ್ರಶೇಖರ್, ಸುಲೋಚನಾ, ನಿಶಾ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಸುದ್ದಿಗೊಂಚಿಲ್ಗೆ ಸ್ವಾಗತ. ಕಲ್ಕೂರ ಪ್ರತಿಷ್ಠಾನದ ರಾಷ್ಟ್ರೀಯ ಮಕ್ಕಳ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆ ಆಗಸ್ಟ್ ಇರುವತ್ತಾರು ತಾರೀಕು ಸೋಮವಾರ ಶ್ರೀ ಕ್ಷೇತ್ರ ಕದ್ರಿಡ್ ನಡಪೆರ ಉಂಡು ಪಂಡದು ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರು ಪ್ರದೀಪ್ ಕುಮಾರ್ ಕಲ್ಕೂರ ಸುದ್ದಿಗೋಷ್ಠಿ ತೆರಿಪಾದರು.
ಕಲ್ಕೂರ ಪ್ರತಿಷ್ಠಾನದ ವತಿರ್ದು ರಾಷ್ಟ್ರೀಯ ಜೋಕ್ಲಿನ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆ ಶ್ರೀ ಕ್ಷೇತ್ರ ಕದ್ರಿಡ್ ಆಗಸ್ಟ್ ಇರುತ್ತಾದಿ ತಾರೀಕು ಸೋಮವಾರ ನಡಪೆರ ಉಂಡು ಪಣದು ಸುದ್ದಿಗೋಷ್ಠಿ ತೆರಿಪಾಯಿನ ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರು ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ಜೋಕ್ಲೆಡ ಧಾರ್ಮಿಕ ಪ್ರಜ್ಞೆನು ಬುಲೆಪಾವನ ಪ್ರಯತ್ನವಾದ ಬೊಕ್ಕ ಆಕ್ಲೆಡುಪ್ಪುನ ಪ್ರತಿಭೆನು ಗುರುತಿಸಾದು ಬುಲೆಪಾವನ ಸದುದ್ದೇಶರ್ದು ಕರಿನ ನಾಲು ದಶಕಲೆರ್ದಿಂಚ ಕಲ್ಕೂರ ಪ್ರತಿಷ್ಠಾನ ನಡಪೌಂದು ಬರಂದುಪ್ಪುನ ರಾಷ್ಟ್ರಮಟ್ಟದ ಜೋಕ್ಲಿನ ಉತ್ಸವ ಶ್ರೀಕೃಷ್ಣ ವೇಷ ಸ್ಪರ್ಧೆನು ನಲ್ಪತ್ತೆರಡು ವಿಭಾಗಲೆಡ್ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನಡ್ ಅಟಣೆ ಮಲ್ತದಂಡು. ಕೃಷ್ಣಾಷ್ಟಮಿ ದಾನಿ ಕಾಂಡೆ ಒರ್ಮ ಗಂಟೆರ್ದು ಶ್ರೀಕೃಷ್ಣ ವರ್ಣ ವೈಭವ, ಮಧ್ಯಾಹ್ನ ಪದ್ನೆರಡು ಗಂಟೆರ್ದು ಸಾಂಸ್ಕೃತಿಕ ಕಾರ್ಯಕ್ರಮ, ಒಂಜಿ ಗಂಟೆಗೆ ಶ್ರೀಕೃಷ್ಣ ಜನ್ಮ ಮಹೋತ್ಸವ ನಂದಗೋಕುಲ ವೇದಿಕೆಡು ಗಣ್ಯಾತಿ ಗಣ್ಯರು ಬೊಕ್ಕ ಪುಟಾಣಿ ಕೃಷ್ಣರು ಅಂಚನೆ ಅಪ್ಪೆಲನ ಎದುರುಡು ದೀಪ ಪ್ರಜ್ವಲನದೊಟ್ಟಿಗೆ ಶ್ರೀಕೃಷ್ಣ ವೇಷ ಸ್ಪರ್ಧೆ ಉದಿಪನಾಯರ ಉಂಡು. ರಾತ್ರಿ ಪದ್ನಾರು ಗಂಟೆ ಮುಟ್ಟ ಬೇತೆ ಬೇತೆ ಸ್ಪರ್ಧೆಲೇನು ಒಟ್ಟು ನಲ್ಪತ್ತೆರಡು ವಿಭಾಗಲೆಡು ಒರ್ಂಬ ವೇದಿಕೆಲೆಡು ಒಂಜೇ ಪೊರ್ತುಗು ಅಟಣೆ ಮಲ್ತದಂಡು. ಮಧ್ಯಾಹ್ನ ಪದ್ನಾಡಿರ್ದು ರಾತ್ರಿ ಪದ್ನಾರು ಗಂಟೆ ಮುಟ್ಟ ಬೇತೆ ಬೇತೆ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಲೇನು ಈ ರಾಷ್ಟ್ರೀಯ ಜೋಕ್ಲನೆ ಉತ್ಸವಡು ಆಟಣೆ ಮಲ್ತದನ್ನು ಪಂಡ ತೆರಿಪಾಯರು.
ಚಿಂತನೆಯೋ, ಆಡಳಿತ ಸೂತ್ರದ ದಾರಿಯೋ, ಎಲ್ಲ ನೆಲೆಗಳಲ್ಲಿ ಪ್ರಕೃತಿ ಸಂರಕ್ಷಣೆಯಿಂದ ಮೊದಲುಗೊಂಡು ಗೋ ಸಂರಕ್ಷಣೆಯ ತನಕ, ದುಷ್ಟ ಸಂಹಾರದಿಂದ ಮೊದಲುಗೊಂಡು ಶಿಷ್ಟ ಸಂರಕ್ಷಣೆಯ ತನಕ, ಸ್ತ್ರೀ ಸಂರಕ್ಷಣೆಯಿಂದ ಮೊದಲುಗೊಂಡು ಸಕಲ ಜೀವರಾಶಿಗಳ ಸಂರಕ್ಷಣೆಯ ತನಕ, ಅದಕ್ಕಿಂತಲೂ ಮುಖ್ಯವಾಗಿ ಬಾಯೊಳಗೆ ಮೂರು ಜಗವ ತೋರಿಸಿದಂತಹ ಬಾಲ್ಯಕಾಲದಿಂದಲೇ ಆತನ ಲವಲವಿಕೆ, ಬೆಣ್ಣೆ ಕದ್ದ ಕಳ್ಳ ಕೃಷ್ಣ ಅಂತ ಹೇಳ್ತೇವೆ ನಾವು ಒಂದು ಕಡೆಯಲ್ಲಿ, ಸರ್ವ ಅನುಗ್ರಹದ ಕೃಷ್ಣ ಅಂದರೆ ಎಲ್ಲ ರೀತಿಯಲ್ಲಿ ಆತ ಗೋಪಿಕಾ ಸ್ತ್ರೀಯರೊಂದಿಗೆ ಕೋಲಾಟ ಮಾಡುವಂಥ ವ್ಯವಸ್ಥೆ ಅಂದರೆ ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ, ಧಾರ್ಮಿಕವಾಗಿ ಅಥವಾ ಒಂದು ಆರಾಧನೆ ವ್ಯವಸ್ಥೆಯಿಂದ ಮೊದಲುಗೊಂಡು ಒಂದು ಅನುಕರಣೀಯ ವ್ಯವಸ್ಥೆ ತನಕ ಇರುವಂಥ ಒಂದು ವ್ಯವಸ್ಥೆ ಅದು ಶ್ರೀಕೃಷ್ಣ. ಹಾಗಾಗಿ ನಾವು ಮಕ್ಕಳಲ್ಲಿ ಆ ಕೃಷ್ಣ ಪ್ರಜ್ಞೆಯನ್ನು, ಕೇವಲ ಧಾರ್ಮಿಕ ಪ್ರಜ್ಞೆ ಮಾತ್ರ ಅಲ್ಲ, ಬೌದ್ಧಿಕ ಪ್ರಜ್ಞೆಯನ್ನು, ರಾಷ್ಟ್ರ ಪ್ರೇಮವನ್ನು ಮೂಡಿಸುವ ದೃಷ್ಟಿಯಿಂದ ನಾವು ಆರಂಭಿಸಿದ್ದ ವ್ಯವಸ್ಥೆ ಇವತ್ತು ನಲವತ್ತ ಎರಡನೇ ವರ್ಷಕ್ಕೆ ಇದು ಪಾದಾರ್ಪಣೆ ಮಾಡಿದೆ. ನಲವತ್ತ ಎರಡನೇ ವರ್ಷಕ್ಕೆ. ಆವಾಗ ಕೃಷ್ಣವೇಷಧಾರಿಗಳಾದಂಥ ಮಕ್ಕಳು ಇಂದು ಅವರ ಮಕ್ಕಳೊಂದಿಗೆ ನಮ್ಮಿಂದ ಆರಂಭದಿಂದಲೂ ಇದ್ದಂಥ ವಿಜಯಲಕ್ಷ್ಮಿ ಶೆಟ್ಟರಿಯಲ್ಲಿ ಇದ್ದಾರೆ, ಪುರಾಣಿಕರಿದ್ದಾರೆ. ನಾನು ನವನೀಶ್ ಶೆಟ್ಟರಂತೂ ಬಿಡಿ, ತಮ್ಮ ಲಕ್ಷ್ಮಣರು ಆವಾಗದಿಂದಲೇ ಸಿನಿಮಾ ಪ್ರಪಂಚದ ಮೊದಲುಗೊಂಡು ಪ್ರಭಾಕರ್ ರಾವ್ ಪೇಜಾವರಿದ್ದಾರೆ. ಅವರ ಮಕ್ಕಳಿಗೆ ಅವರು ಕೃಷ್ಣ ವೇಷಧಾರಿಯಾಗಿ ಆ ಗೋಪಾಲಕೃಷ್ಣ ಮಠದ ಜಿದ್ದೆಗೆ ಕರೆದುಕೊಂಡು ಬಂದವರು. ಎಲ್ಲ ನಮ್ಮ ಜೊತೆಗೆ ಇಲ್ಲಿ ಎಲ್ಲ ಇದ್ದಾರೆ. ದಯಾನಂದ ಕಟೀಲೆಲ್ಲ ಇರಲಿಲ್ಲ ಆವಾಗ, ನಂತರ ಸೇರ್ಪಡೆಯಾದವರು. ಇದು ನೆನಪು. ಎಂಟರು ಮಕ್ಕಳಿಂದ ಎಂಟು ವಿಭಾಗವಾಗಿ ಪರಿವರ್ತಿತವಾಯಿತು. ಅದು ಸ ತುಂಬ ಯೋಚನೆ ಮಾಡಿ ಅಲ್ಲ, ಸಂಖ್ಯೆ ಜಾಸ್ತಿ ಆದ ಹಾಗೆ ಅದು ಶ್ರೀಕೃಷ್ಣ ವೇಷ ಸ್ಪರ್ಧೆಯಲ್ಲಿ ವಿಭಾಗಗಳು ಬಂತು. ಆವಾಗ ಮುದ್ದು ಕೃಷ್ಣ, ಬಾಲಕೃಷ್ಣ ಅಂತ. ತದನಂತರ ಇವಾಗ ತೊಟ್ಟಿಲ ಕೃಷ್ಣದಿಂದ ಆರಂಭವಾದದ್ದು ನಂದಗೋಕುಲ ವಿಭಾಗ ತನಕ. ಅಂದರೆ ಎಲ್ಲರಿಗೂ ಪುಟ್ಟ ಮಗು, ಆರು ತಿಂಗಳ ಕೆಳಗಿನ ಮಗುವಿನಿಂದ ಮೊದಲುಗೊಂಡು ಅಬಾಲ ವೃದ್ಧರ ತನಕವೂ ಎಲ್ಲರಿಗೂ ಅವಕಾಶ ಸಿಗಬೇಕಂತೇಳುವ ನೆಲೆಯಿಂದ ಈ ವ್ಯವಸ್ಥೆ ಇವತ್ತು ಒಂದರ್ಥದಲ್ಲಿ ಅನಾವರಣಗೊಳ್ಳಿ ಅನ್ಯ ಧರ್ಮದ ಬಂಧುಗಳು ಸಹಿತವಾಗಿ ತಮ್ಮ ಮಕ್ಕಳೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ವಿಜೃಂಭಿಸಿದ್ದಾರೆ. ಅದು ನಮ್ಮ ಈ ತವಳ ಅಥವಾ ನಮ್ಮ ಈ ದೇಶದ ಸಂಸ್ಕೃತಿಯ ಪ್ರತೀಕ ಬಂಧುಗಳೇ. ಬರೀ ಇಲ್ಲಿ ಮಾತ್ರ, ಎಲ್ಲ ಕಡೆಗಳಲ್ಲಿ ಎಲ್ಲ ಧರ್ಮೀಯರು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮಗೆ ಬರೀ ವಿಕೃತ ಮಾತ್ರ ಕಣ್ಣಿಗೆ ಕಾಣ್ತದೆ, ಸುಕೃತಗಳನ್ನು ಸಂಭ್ರಮಿಸುವಂಥ ವಿಚಾರ. ನಮ್ಮ ಇಡೀ ವ್ಯವಸ್ಥೆಗಳ ನಮ್ಮ ಏನು ಸ್ವಯಂ ಸೇವಕ ತಂಡ ಇದೆ, ಅದರಲ್ಲಿ ನಾವು ಎಲ್ಲರೂ ಇದ್ದೇವೆ, ಎಲ್ಲ ಜಾತಿಯವರು ಇದ್ದೇವೆ, ಎಲ್ಲ ಭಾಷಿಕರು ಇದ್ದೇವೆ, ಎಲ್ಲ ಪ್ರದೇಶದವರಿದ್ದೇವೆ, ಎಲ್ಲ ಧರ್ಮದವರು ಇದ್ದೇವೆ. ಎಲ್ಲರೂ ಹಿರಿಯರಂತ ಅನೇಕ ಪ್ರೊಫೆಸರ್ ಪುರಾಣಿಕರಂಥವರಾಗಲಿ ಅಥವಾ ಪ್ರಭಾಕರ್ ಜೋಶಿಯವರಂಥವರಾಗಲಿ, ಕಾರಂತರಂಥವರಾಗಲಿ, ನಾವೆಲ್ಲ ನೆನಿಬೇಕು. ಕದ್ರಿ ರಾಮಚಂದ್ರ ದೇವಡಿಗರು ಅವಾಗೆಲ್ಲ ನೆನಪು, ಆ ಜೋಕ್ಲಿನ ಮಲ್ಪೇರು, ನಮ್ಮ ಎ ಜೆ ಶೆಟ್ಟರಾಗಲಿ, ಇದನ್ನೆಲ್ಲ ನಾವು ನೆನಿಬೇಕು. ಕೃಷ್ಣ ಜನ್ಮೋತ್ಸವ ಸಮಿತಿಯ ಏನು ಮೊಸರು ಕುಡಿಕೆ ಉತ್ಸವ ಇದೆ, ಅದರ ವೇದಿಕೆಯನ್ನು ನಾವು ಅಥವಾ ಇಡೀ ಅದರ ವ್ಯವಸ್ಥೆಯನ್ನು ನಾವು ನಮ್ಮ ವ್ಯವಸ್ಥೆಗೆ ತೆಗೆದುಕೊಂಡು ಅವರ ಪರಿಪೂರ್ಣವಾದಂಥ ಸಹಕಾರದೊಂದಿಗೆ ಕದ್ರಿ ಮಂಜುನಾಥ ದೇವಸ್ಥಾನದ ಸಹಯೋಗದೊಂದಿಗೆ ನಾನು ಒತ್ತಿ ಹೇಳ್ತಾ ಇದ್ದೇನೆ, ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಕಳೆದ ನಲವತ್ತೆರಡು ವರ್ಷದಿಂದ. ದೇವಸ್ಥಾನಗಳು, ಅದಕ್ಕೆ ಪ್ರಶ್ನೆ ಬಂತು ಸಹಯೋಗ ಅಂತ ಬರೀಬಹುದಂತ. ದೇವಸ್ಥಾನಗಳಲ್ಲಿ ಈ ಕಾರ್ಯಕ್ರಮ ಆಗದೆ ಮತ್ತೆ ಎಲ್ಲಿ ಮಾಡ್ಲಿಕ್ಕಾಗ್ತದೆ? ಅದು ಬರೀಲೇಬೇಕು ಅಂತ ಹೇಳುವ ಸ್ಪಷ್ಟತೆಯೊಂದಿಗೆ in association with Kadri Manjunatha temple ಅಂತ ಇಂಗ್ಲೀಷಲ್ಲಿ, ಕನ್ನಡದಲ್ಲೂ ಸ್ಪಷ್ಟವಾಗಿ ನಾವು ಹಾಕಿದ್ದನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಬಹುಶಃ ಈ ಬಾರಿಯ ವಿಶೇಷತೆ ಯಾರು ಕೇಳಿದ್ರು ನನ್ನ ಹತ್ರ ಏನು ವಿಶೇಷತೆ ಅಂತ ತಿಳ್ಕೊಂಡು, ನಾವು ಮೊದಲು ನೃತ್ಯ ಭಜನೆ ಅಂತಲ್ವ ಪಂಡ್ರ ಇಟ್ಟದ್ದು, ನಾವು ಆ ವಿಭಾಗವನ್ನು ತೆಗೆಯಿತು. ನೃತ್ಯ ಭಜನೆ ಇವತ್ತು ಎಲ್ಲ ಕಡೆಗಳಲ್ಲಿ ಪಸರಿಸಿದೆ. ಭಜನಾ ವ್ಯವಸ್ಥೆಗಳಲ್ಲಿ ಸಂಕೀರ್ತನಾ ಭಜನೆ, ನೃತ್ಯ ಭಜನೆ, ಹೀಗೆ ಬೇರೆ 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 ವಿಭಾಗಗಳಿದೆ. ನೀವು ರಾಜಸ್ಥಾನಕ್ಕೆ ಹೋದರೆ ಕೋಲಾಟದ ಭಜನೆ, ಬೇರೆ ಬೇರೆ ಸ್ವರೂಪಗಳು. ನಾವು ಈ ಬಾರಿ ಆರಿಸಿಕೊಂಡದ್ದು ಉಡುಪಿಯ ಪರ್ಯಾಯದ ಪಟ್ಟದ ದೇವರು ಪಾಂಡುರಂಗ ವಿಠಲ, ಪುತ್ತಿಗೆ ಮಠದ ಪಟ್ಟದ ದೇವರು ಪಾಂಡುರಂಗ ವಿಠಲ. ಪ್ರತಿ ಮಠಕ್ಕೆ ಒಂದೊಂದು ಪಟ್ಟದ ದೇವರಿದೆ. ಪಾಂಡುರಂಗ ವಿಠಲ ಆದ ಕಾರಣ ಪಂಡರಾಪುರದ ಪಾಂಡುರಂಗ, ಪಂಡರಾಪುರದ ಏನು ಹೆಸರಿಟ್ಟಿದ್ದೇವೆ ನಾವು ಅದಕ್ಕೆ, ಏನು ಅಲ್ಲ, ಪಾಂಡುರಂಗ ವಿಠಲ ನೃತ್ಯ ಭಜನಾ ಸ್ಪರ್ಧೆ ಅಂತ ಹೆಸರಿಟ್ಟಿದ್ದೇವೆ ನಾವು. ಬಹುಶಃ ನೀವು ಕಳೆದ ಹುಣ್ಣಿಮೆಯ ಸಂದರ್ಭದಲ್ಲಿ ಯೂಟ್ಯೂಬಿನಲ್ಲಿ ನೀವು ಯೋಚನೆ ಮಾಡಿದರೆ ಲಕ್ಷಾಂತರ ಜನರು ಆ ಪಂಡರಾಪುರಕ್ಕೆ ಅವರು ಬರುವಂಥದ್ದು, ಬೇರೆ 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 ಸ್ವರೂಪದ ನರ್ತನ ಸ್ವರೂಪಗಳು, ಭಾರತೀಯ ಸಾಂಸ್ಕೃತಿಕ ವೈಭವದ ಒಂದು ಸಂಪನ್ನತೆ ನೀವು ಅದನ್ನು ಕಂಡಿರ್ಬೋದು. ಬೇರೆ ಬೇರೆ ಅವರೆಲ್ಲರೂ ದೇವಸ್ಥಾನದೊಳಗೆ ಹೋಗುವುದಿಲ್ಲ, ಭೀಮಾ ನದಿಯ ತೀರದಲ್ಲಿ ಅವರದೇ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ ಭಜನೆಗಳನ್ನು ಅವರು ಮಾಡ್ತಾ ಮಾಡ್ತಾ ಅಲ್ಲಿಯೇ ನೈವೇದ್ಯವನ್ನು ಮಾಡಿ ಅಲ್ಲಿಯೇ ದೇವಸ್ಥಾನದ ಶಿಖರವನ್ನು ನೋಡಿ ಅದೇ ರೀತಿಯ ಭಜನೆಯೊಂದಿಗೆ ಅವರು ವಾಪಸ್ ಹೋಗ್ತಾರೆ. ಅದರ ಒಂದು ಅನುಕರಣೆ ಅಥವಾ ಆ ಒಂದು ಭಜನೆಯ ಸಂಪನ್ನತೆ ನಮ್ಮ ಜನರು ತುಂಬಿಸಿಕೊಳ್ಬೋದು. ಈ tulunade ತವಳುವ ಪ್ರದೇಶ ಅದರ ಹಾಗೆ ಎಲ್ಲ ಒಳ್ಳೆಯ ವಿಷಯಗಳನ್ನು ಸ್ವೀಕಾರ ಮಾಡಿ. ಹಾಗಾಗಿ ಇಲ್ಲಿ ಗೋಂದೋಳು ಮರಾಠಿ.
ಪ್ರಮುಖರು ಎಂಬಿ ಪುರಾಣಿಕ್, ಕದ್ರಿ ನವನೀತ್ ಶೆಟ್ಟಿ, ವಿಜಯಲಕ್ಷ್ಮಿ ಶೆಟ್ಟಿ, ಮಂಜುಳಾ ಶೆಟ್ಟಿ, ತಾರ್ನಾಥ್ ಬೋಳಾರ್, ದಯಾನಂದ್ ಕಟೀಲ್, ತಮ್ಮ ಲಕ್ಷ್ಮಣ ಸುದ್ದಿಗೋಷ್ಠಿ ರೋಡಿಗೇತೆರು.
ಸುದ್ದಿಗೊಂಚಿಲ್ಗೆ ಸ್ವಾಗತ. ನಮ್ಮ ದೇಶ ಬಲಿಷ್ಠ ಆವಡಾಂಡ ಅವು ಕ್ಲಾಸ್ ರೂಮ್ ಕುಲ್ಲುದು ಕಲ್ತೊಂದುಪ್ಪುನ ಗೊಬ್ಬೊಂದುಪ್ಪುನ ವಿದ್ಯಾರ್ಥಿಲೇರ್ದು ಮಾತ್ರ ಸಾಧ್ಯ ಪಂಡದು ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು ಶಾಸಕರು ಸನ್ಮಾನ್ಯ ಯು ಟಿ ಖಾದರ್ ತೆರಿಪಾದರು.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಕುಡ್ಲ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪೆರ್ಮನ್ನೂರು ಸಮೂಹ ಸಂಪನ್ಮೂಲ ಕೇಂದ್ರದ ಒಟ್ಟು ಸೇರಿಗೆಡು ಕಲ್ಲಾಪು ಪಟ್ಲ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆದ ಮುತಾಲಿಕೆಡು ಶಾಲೆಡು ಅಟಣೆ ಮಲ್ತಿನ ಪೆರ್ಮನ್ನೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಎರಡ್ ಸಾವಿರದ ಇರುವತ್ನಾಲು ಇರುವತ್ತೈದನೇ ಶಾಸಕರು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಯುಟಿ ಖಾದರ್ ತುಡರ್ ಬೆಳಗಾದು ಪ್ರತಿಭಾ ಕಲಶನ ಅನಾವರಣ ಮಲ್ತದು ಉದಿಪನ ಮಲ್ತದು. ದೇಶ ಬಲಿಷ್ಠ ಆವಡಾಂಡ ಮಂತ್ರಿಲಿರ್ದು ಅಧಿಕಾರಿಲಿರ್ದು ಸಾಧ್ಯ ಆಪುಜಿ. ದೇಶ ಬಲಿಷ್ಠ ಆವಡಾಂಡ ಶಾಲೆಡು ಕಲ್ಪುನ ಗೊಬ್ಬುನ ವಿದ್ಯಾರ್ಥಿಲು ಬಲಿಷ್ಠ ಆವಡು ಪಂಡ ತೆರಿಪಾಯರು.
ಸರ್ವ ಜಾತಿ ಧರ್ಮ ಧರ್ಮಲಿನ ಒಂಜೇ ತೇರಡು ಒಯ್ಪಿನ ತಿರುಳು ಅವನು ತುಳುವಪ್ಪಿನ ಪೊರ್ಲು. ವೀರರಾಣಿ ಅಬ್ಬಕ್ಕ ಮೆರೆಯಿನ ನಾಡು ಸಾರ ಅಬುಬಕರ್ ಇದಿನ ಅಪ್ಪೆರು ಅಮೃತ ಸೋಮೇಶ್ವರ ಇಂಚಿತ್ತಿನ ಮಸ್ತ್ ಜನಕುಲು ಸಾಹಿತ್ಯ ಪುರಪುನು ಸಂದಾಯಿನ ಬೂಡು. ಈ ಬೂಡುಡು ಅರಳೊಂದುಂಡು ತೂಲೆ ನಮ್ಮ ಜೋಕುಲೆನ ಪೊರ್ಲುದ ಪೊಲಿಕೆದ ಪ್ರತಿಭಾ ಕಾರಂಜಿದ ಲೇಸುದ ಕಜ್ಜಗು ಪಜ್ಜಿ ದೀವೊಂದುಲ್ಲೆರು ತೂಲೆ.
ಈ ಒಂದು ಕ್ಲಸ್ಟರ್ ಮಟ್ಟದ ಸ್ಪರ್ಧೆಯನ್ನು ನಮ್ಗೆ ಏರ್ಪಡಿಸಲಿಕ್ಕೆ ಆಗ್ತದೋ ಇಲ್ವಾ, ನಾವು ಮಾಡ್ಲಿಕ್ಕೆ ಆಗದೆ ಟೀಚರ್ ಮುಖ್ಯ ಟೀಚರ್ಗೆ ಸಿ ಆರ್ ಪಿ ಅವರಿಗೆಲ್ಲ ಕನ್ಫ್ಯೂಷನ್ ಇತ್ತು, ನಾವು ಮಾಡ್ಲಿಕ್ಕೆ ಆಗ್ತದ ಇಲ್ಲ ಆಗ್ತದ ಇಲ್ವಾ ಅಂತೇಳಿ. ಒಂದು ವಾರ ಮುಂಚೆ ತನಕ ಕೂಡ ಬಹುಶಃ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸಾಧ್ಯ ಎಂಬ ಟೆನ್ಷನ್ ಅಲ್ಲಿ ಇದ್ರು. ನಾನು ಕೂಡ ವಿದೇಶದಲ್ಲಿದ್ದೆ. ನನಗೆ ಬಾಸೆಲ್ ಡಿಸೋಜರ್ ಅವರು ಇವರೆಲ್ಲ ಫೋನ್ ಮಾಡಿಕೊಂಡು ಬಹಳ ಟೆನ್ಷನ್ ಇದ್ದಾರೆ ಏನಂತೆ ಬಂದು ನೋಡು ಅಂತ ಹೇಳಿದ್ದೆ. ಬಹುಶಃ ಬಂದು ಇಲ್ಲಿ ಮೀಟಿಂಗ್ ಇವತ್ತು ನೋಡುವಾಗ ಎಲ್ಲಕ್ಕಿಂತ ಎಲ್ಲ ಪ್ರದೇಶಕ್ಕಿಂತ ಅತ್ಯುತ್ತಮವಾಗಿ ತಮ್ಮ ಆ ಒಂದು ಕ್ಲಸ್ಟರ್ ಮಟ್ಟದ ಈ ಸ್ಪರ್ಧೆ ಇವತ್ತು ಏರ್ಪಾಡು ಮಾಡ್ತಿದ್ದೆ. ಯಾವುದು ನೀವತ್ತು ಸಾಧ್ಯವಿಲ್ಲ ಅಂತ ಎನಿಸಿದ್ದೀರಾ, ಅದನ್ನು ಕಲ್ಲಾಪಿನ ಯುವಕರು ಸಾಧ್ಯವನ್ನಾಗಿ ಮಾಡಿ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಈ ರೀತಿ ನೀವು ಯುವಕರು ಈ ಶಾಲೆಗೆ ಎಲ್ಲ ರೀತಿಯ ಸಹಕಾರ ಕೊಡೋ ಮಾಡುವ ಹಮ್ಮಿಕೊಳ್ಬೇಕು. ಮುಖ್ಯ ಶಿಕ್ಷಕರು, ಶಿಕ್ಷಕ ವರ್ಗದವರು ಈ ಊರಿನ ಯುವಕರ ಮೇಲೆ ವಿಶ್ವಾಸ ಇಟ್ಟುಕೊಂಡು ಅವರನ್ನು ಆಗಿಂದಾಗಿ ಕರೆಸಿ ಚರ್ಚೆ ಮಾಡಿ ನಿಮ್ಮ ಈ ಶಾಲೆ ಅಭಿವೃದ್ಧಿಪಡಿಸಲಿಕ್ಕೆ ಏನೆಲ್ಲ ಬೇಕಾ ಆ ಎಲ್ಲ ರೀತಿಯ ಸಹ ಕೊಡ್ಲಿಕ್ಕೆ ಬಹುಶಃ ಇವತ್ತು ಆ ಅದನ್ನು ತಗೊಳ್ಲಿಕ್ಕೆ ಅಂತ ದೊಡ್ಡ ಮಟ್ಟದ ಶಕ್ತಿ ನಿಮ್ಗೆಲ್ಲರಿಗೂ ಇವತ್ತು ಬರ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ಪ್ರದೇಶದಲ್ಲಿ ಸರ್ಕಾರ, ಜನಪ್ರತಿನಿಧಿಗಳು, ಆ ಪ್ರದೇಶ ಶಾಲಾ ಆಡಳಿತ ಸಮಿತಿಯವರು, ಶಿಕ್ಷಕರು, ಊರಿನವರು ಒಗ್ಗಟ್ಟಾದಾಗ ಅದು ಅತ್ಯುತ್ತಮವಾದ ಸರ್ಕಾರಿ ಶಾಲೆಗೆ ಪರಿವರ್ತನೆ ಆಗ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಬಹುಶಃ ನಿಮ್ಮೆಲ್ಲರ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನನ್ನ
ಶಿಕ್ಷಕಿಯರು ಜೋಕ್ಲೆನ ಪ್ರತಿಭೆನು ಗುರುತಿಸಾದು ಅಕ್ಲೆನು ದೇಶದ ಎಡ್ಡೆ ಪ್ರಜೆಕ್ಲಾದ ಬುಲೆಯರೆ ಸಹಕಾರ ಮಲ್ಪೊಡು ಪಂಡದು ಲೇಸ್ಡ್ ಮಲ್ಲಬಿನರಾದ ಪಾಲ್ಪಡೆಯಿನ ಡಿಸಿಪಿ ದಿನೇಶ್ ಕುಮಾರ್ ಕಾರ್ಯಕ್ರಮಕ್ಕೆ ಎಡಬೈಕೆರು.
ಈ ಊರಿನ ಜನರು ಅತ್ಯಂತ ಸಂತೋಷದಿಂದಂತ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಾಯವನ್ನ ಮಾಡ್ತಾ ಇರುವಂಥದ್ದು, ಈ ಸಭೆಯಲ್ಲಿ ಸೇರಿರುವಂಥದ್ದು ಬಹಳ ಖುಷಿ ಕೊಡುವಂತಹ ವಿಚಾರ. ಒಂದು ವಿಚಾರ ಎಲ್ಲ ಕಡೆಯಲ್ಲಿ ನಾವು ಕೇಳುವಂಥದ್ದು, ಒಂದು ಪ್ರೈವೇಟ್ ಸ್ಕೂಲಿಗೆ ನಾವು ಮಕ್ಕಳನ್ನ ಸೇರಿಸಿದ್ರೆ ಮಕ್ಕಳು ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಒಂದು ಪ್ರತಿಭೆ, ಎಲ್ಲ ರೀತಿಯಾದಂತಹ ಸರ್ವತೋಮುಖ ಒಂದು ಅಭಿವ ಅಭಿವೃದ್ಧಿಯನ್ನು ಹೊಂದ್ತಾರೆ ಅಂತ ಅನ್ನುವಂಥದ್ದು. ಬಟ್ ಖಂಡಿತವಾಗಿ ಅದು ತಪ್ಪು. ಈ ಒಂದು ಗವರ್ಮೆಂಟ್ ಶಾಲೆಗಳಲ್ಲಿ ಏನು ವಿದ್ಯಾರ್ಥಿಗಳ ಒಂದು ಪ್ರತಿಭೆ ಏನಿರುತ್ತೆ ಅದಕ್ಕೆ ಪ್ರೋತ್ಸಾಹ ನೀಡುವಂಥದ್ದು ಬಹಳ ಖುಷಿ ಕೊಡುವಂಥದ್ದು. ಸೊ ಈ ಒಂದು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಮಾತ್ರ ಇದು ಸಾಧ್ಯ. ಏಕೆಂದರೆ ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲವೂ ಮಾರ್ಕ್ಸ್, ಬರೀ ಮಾರ್ಕ್ ತೆಗೆಯುವಂಥದ್ದು, ತೊಂಬತ್ತು ಪರ್ಸೆಂಟ್ ತೆಗಿಬೇಕು, ನೂರು ಪರ್ಸೆಂಟ್ ತೆಗಿಬೇಕು ಅಂತ ಅನ್ನುವಂಥದ್ದು. ಬಟ್ ಆದರೆ ಅವರಲ್ಲಿರುವಂತಹ ಪ್ರತಿಭೆಯನ್ನು ಹೊರ ಹಾಕ್ಲಿಕ್ಕೆ ಬಹುಶಃ ಅಲ್ಲಿನ ಅಧ್ಯಾಪಕ ವೃಂದದವರು ಹಿಂದೆಟ್ ಹಾಕ್ತಾ ಇದ್ದಾರೆ, ಬರೀ ಓದಬೇಕು ಓದಬೇಕು ಅಂತ ಅನ್ನುವಂಥದ್ದು. ಬಟ್ ಆದರೆ ಈ ರೀತಿಯಾದಂಥ ಒಂದು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಓದಿದ್ರೆ ಖಂಡಿತವಾಗಿ ಅವರು ಜೀವನದಲ್ಲಿ ಅಗತ್ಯ ಇರುವಂತಹ ಒಂದು ಸಾಮಾನ್ಯ ಜ್ಞಾನ, ಎಲ್ರಿಗೂ ಗೊತ್ತಿರುವ ಹಾಗೆ ಜೀವನ ಅಂತ ಅನ್ನುವಂಥದ್ದು ಒಂದು ಸುಖದ ಸುಪ್ಪತ್ತಿಗೆ ಅಲ್ಲ, ಕಷ್ಟ ಬರುವಂತಹ ಸಂದರ್ಭಗಳಿರುತ್ತೆ. ಆ ಕಷ್ಟವನ್ನ ಯಾವ ರೀತಿ ಎದುರಿಸಬೇಕು ಅಂತ ಅನ್ನುವಂಥದ್ದನ್ನ ಕಲಿಯುವಂಥದ್ದು ಬಹುಶಃ ಎಲ್ಲ ಇಂತಹ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ. ಸೊ ಹಾಗಾಗಿ ಸೊ ಇಲ್ಲಿನ ಬಹುಶಃ ಎಲ್ರಿಗೂ ಗೊತ್ತಿರುವ ಹಾಗೆ ಪೋಷಕರು ತಮ್ಮ ಮಕ್ಕಳ ಒಂದು ಬೆಳವಣಿಗೆ ಏನುಂಟೋ ಅದನ್ನು ಅವರ ದೈನಂದಿನ ಜಂಜಾಟದಲ್ಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಉಳ್ಳಾಲ ನಗರಸಭಾ ಸದಸ್ಯರು ಬಾಜಿಲ್ ಡಿಸೋಜಾ, ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ಹಳೆಕೋಟೆ ಶಾಲಾ ಮುಖ್ಯೋಪಾಧ್ಯಾಯರು ಕೆಎಂಕೆ ಮಂಚನಾಡಿ, ಅಂಬ್ಲಮೊಗರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಕ್ಬಾಲ್, ಪರಿಸರದ ಪ್ರಮುಖರು ಮುನೀರ್ ಸಲಾಂ ಮನ್ಸೂರ್, ಪೌಲ್ ಡಿಸೋಜಾ, ಸುಬೋಧ್, ಸುನಿಲ್ ಡಿಸೋಜಾ, ಹಮೀದ್, ಇಸ್ಮಾಯಿಲ್, ಸಾಜಿದ್ ಉಳ್ಳಾಲ್, ಪಟ್ನ ಜುಮ್ಮಾ ಮಸೀದಿ ಅಧ್ಯಕ್ಷರು ಮೊಹಮ್ಮದ್ ಪಟ್ನ, ವಿದ್ಯಾರ್ಥಿ ಮುಖಂಡೆ ಸಾಹಿಲ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆ ಪಂಡೇರು. ಸಿಆರ್ಪಿ ಶ್ರೀಮತಿ ಗೀತಾ ಸಭೆ ನಿಂತ್ಕೊಂಡೇರು. ಶಿಕ್ಷಕಿ ಶ್ರೀಮತಿ ವಿನುತಾ ಕುಮಾರಿ ಸಭೆ ಸುಧಾರಿಕೆ ಮಲ್ತೇರು. ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಜಾತ ಸೊಲ್ಮೆ ಸಂದಾಯರು.
ಮೋಕೆದ ವೀಕ್ಷಕ ಬಂಧುಲೆ, ಇಡೀ ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಿಲು ಮುಗಿತೊಂದುಲ. ನಿರಂತರ ಸುದ್ದಿ ವಿಶೇಷತೆಗೆ ಏಪಲತು ಒಂದು ಪ್ಲೇ Posakural twenty four into seven.